ಸರ್ಕಾರ ಕನ್ನಡಿಗರ ಸ್ವಾಭಿಮಾನವನ್ನು ಎತ್ತಿ ಹಿಡಿಬೇಕು ಅಂತೇಳಿ ಅಧಿಕಾರಕ್ಕೆ ಬಂದಿದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕನ್ನಡಿಗರಿಗೆ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ತಗೊಳ್ಬೇಕು ಅಂತೇಳಿ ಮೊನ್ನೆ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ. ಟೆಕ್ನಿಕಲ್ ಇರೋ ಕಡೆ ನಾವು will not interfere, ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕಾಗ್ತದೆ. ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತಾರೆ ಅವರು ನಮ್ಮ ಕರ್ನಾಟಕ ರಾಜ್ಯದಿಂದನೇ ಎಲ್ಲ ಬೆಳೆದಿರೋರು. ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತದೆ ಆ ಟೆಕ್ನಿಕಲ್ ಇದಕ್ಕೆಲ್ಲ ಬೇಕಾದ್ರೆ ಸ್ಪೆಷಲ್ ಎಕ್ಸಂಪ್ಷನ್ ಕೊಡ್ತೀವಿ, ಏನು ಹಂಗೆಂತ ಏನು ನಾವು ಕೊಡಲ್ಲ ಅಂತಲ್ಲ. But
Bam, bop, bada bop, boom, pow.
ಇಟ್ಟ ಹೆಜ್ಜೆಯಿಂದ ಹಿಂದಕ್ಕೆ ಹೋಗಿದೆ. ಕಾರಣ ಬಹುಜನರ ವಿರೋಧ ಎಂಬ ಕಾರಣ ಇದ್ದಂಗೆ ಕಾಣಿಸ್ತಾ ಇದೆ. ಈ ಬಹುಜನರ ವಿರೋಧಕ್ಕೆ ಯಾಕೆ ವ್ಯಾಕರಣದ ಮೇಷ್ಟ್ರು ಆಗಿ ಕನ್ನಡ ಪ್ರೇಮಿಯಂತೆ ಆಗಾಗ್ಗೆ ಕಂಗೊಳಿಸುವ ಸಿದ್ದರಾಮಯ್ಯ ಬಗ್ಗಿದ್ರು ಅಂತ ನನಗಿನ್ನೂ ಅರ್ಥವಾಗಿಲ್ಲ.
ನೀವು ಯಾವುದಕ್ಕೂ ಯಾವಾಗಲೂ ಬಗ್ಗದೇ ಇಲ್ವಾ ಹಾಗಾದರೆ?
ಬಗ್ಗಲ್ಲ ಅಂತ ಹೇಳೋದಕ್ಕೆ I don't know in what.
ಅಂದರೆ ಹೇಡಿತನದ ಸಂಕೇತದ ಮೊದಲ ಗುರು ಸಿದ್ದರಾಮಯ್ಯ.
ಹೆದರ್ಕೊಂಡಂಗ.
ಹೇಡಿತನದ ಸಂಕೇತದ ಮೊದಲ ಗುರು ಸಿದ್ದರಾಮಯ್ಯ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಪ್ರಚಂಡ ಹೋರಾಟಕ್ಕೆ ತಯಾರಿ ಆಗಬೇಕಷ್ಟೇ ನೀವುಗಳು. ಅದು ಯಾವ ಸರ್ಕಾರ ಬಗ್ಗಲ್ಲ ನೋಡೋಣ ಅಂತ. CM ಆಗಬೇಕು, ಉಳಿಸ್ಕೊಳ್ಳೋಣ ಅನ್ನೋ ದುರಾಸೆ ಇರ್ಬೇಕಂಗಾರ ಅವ್ರಿಗೆ. That is what I am telling. If this chief minister has no guts.
ಬಿಡಕ್ಕಿಲ್ಲ ಸಾಹೇಬ್ರು ಯಾರು, ಅವ್ರ ಪವರ್ ಏನಂತ ಗೊತ್ತಿಲ್ಲದೆ ಮಾತಾಡ್ತಿದ್ದೀರಾ? ಡ್ರೈವರ್ ಗೆಳೆಯ.
ರೆವಲ್ಯೂಷನರಿ ಟೈಪ್ ಒಂದು ಎಜುಟೇಷನ್ ನಡಿಬೇಕು ಇದಕ್ಕೆ.
ಗುರುತಿಸ್ರಲ್ಲ ಸರ್. ಸರ್ ಅದಕ್ಕೆ ಸರ್ ನಿಮ್ಮನ್ನ ಶೋಮೆನ್ನು ಕ್ರಿಯೇಟರ್ ಲೇಜಿ ಆಗಿರಲ್ಲ ಕ್ರೇಜಿ ಮಾಡ್ಬಿಡ್ತೀರ ಸರ್ ನೀವು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.